ಈ ಪಟ್ಟಣಕ್ಕೆ ಏನಾಗಿದೆ? ಇದು ಯಾವ ರೀತಿಯ ವ್ಯಸನ?
ಎಲ್ಲಿದ್ದೀನಿ? ಇದು ಯಾವ ಜಾಗ? ಯಾರು ನೀನು? ನೋಡಿ, ದಯವಿಟ್ಟು ನನ್ನ ಕಾಪಾಡಿ. ನನ್ನ ಹೋಟ್ಲಲ್ಲಿ ಇಲ್ಲಿಂದ ಹೊರಗೆ ಹೋಗ್ಬೇಕು.
ಮನು, ಹೊರಗೋದವ್ನು ಮತ್ತೆ ಯಾಕೆ ಬಂದಿ? ನೀನು ಇಲ್ಲಿರೋದು ಸರಿಯಲ್ಲ. ಹೊರಡು ಮನು, ಮೊದಲು ಹೊರಡು ಇಲ್ಲಿಂದ.
ನಾವೆಲ್ಲರಿಗೂ ಆ ಜಾಗ ಬೇಕಾಗಿರೋದು. ಅದನ್ ಬಿಟ್ಟು ಹೇಗ್ ಬರಕ್ ಸಾಧ್ಯ?
ಇದೆಲ್ಲ ನಿಂದೇ ಜಾಗ, ಯಾಕೆ ತಲೆ ಕೆಡ್ಸ್ಕೊಂತಿದ್ಯಾ? ಇದು ನಿನ್ ಜಾಗನೇ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಇದು ನಿನ್ ಜಾಗನೇ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಇದೆಲ್ಲ ನಿಂದೇ ಜಾಗ. ಓ ಮನು, ಹೊರ್ಗೋಗಕ್ಕೆಲ್ಲ ಸಿದ್ಧತೆ ನಡೀತಿದೆಯಲ್ಲ, ಅಷ್ಟು ಸುಲಭ ಅಲ್ಲ ನೀನ್ ಇಲ್ಲಿಂದ ಹೊರಗೋಗೋದು.
Sorry, the service requested is not available.
ನೀನ್ ಹೇಳೋ ಪ್ರಕಾರ ಆ ಜಾಗದಿಂದ ಹೊರ ಬಂದ ತಕ್ಷಣ ಎಲ್ಲ ಸರಿ ಹೋಗುತ್ತಾ?
ನಮ್ ಬೆಳ್ ತುದಿಲ್ ಕಂಟ್ರೋಲ್ ಆಗೋ ಈ ಪ್ರಪಂಚನ ನಾವು ಕಂಟ್ರೋಲ್ ಮಾಡ್ಬೇಕೆ ಹೊರತು ಅದ್ ನಮ್ಮನ್ ಕಂಟ್ರೋಲ್ ಮಾಡಬಾರ್ದು. ನೀವು ನಿಜವಾದ ಬಣ್ಣ ನೋಡಿದ್ದೀರಾ?